ಮಗು ನೀರು ಮುಟ್ಟಿದ್ದಕ್ಕೆ ತಂದೆ ತಾಯಿ ಮೇಲೆ ಹಿಗ್ಗಾಮುಗ್ಗಾ ಥಳಿಸಲಾಗಿದೆ. ಎದುರು ಮನೆಯ ಬಕೆಟ್ನಲ್ಲಿನ ನೀರು ಮುಟ್ಟಿದ್ದಕ್ಕೆ ಹಲ್ಲೆ ನಡೆಸಲಾಗಿದೆ. ಬೆಂಗಳೂರಿನ ಅಂದ್ರಹಳ್ಳಿಯಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಮಗು ಬಕೆಟ್ನಲ್ಲಿ ಇದ್ದಿದ್ದಂತಹ ನೀರನ್ನ ಮುಟ್ಟಿದ್ದಕ್ಕೆ ಮಗುವಿನ ತಂದೆ ತಾಯಿ ಮೇಲೆ ಭೀಕರವಾಗಿ ಹಲ್ಲೆ ನಡೆಸಲಾಗಿದೆ. ಎದುರು ಮನೆಯ ಬಕೆಟ್ನಲ್ಲಿನ ನೀರನ್ನ ಮುಟ್ಟಿದ್ದಕ್ಕೆ ಹಲ್ಲೆ ನಡೆದಿರುವಂತದ್ದು. ಬೆಂಗಳೂರಿನ ಅಂದ್ರಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಆಟವಾಡುತ್ತಾ ಹೋಗಿ ಬಕೆಟ್ನಲ್ಲಿ ಮಗು ನೀರನ್ನ ಮುಟ್ಬಿಟ್ಟಿದೆ. ಮಗು ತಾಯಿ ಸೌಮ್ಯ, ತಂದೆ ಗಂಗಾಧರ್ ಮೇಲೆ ಹಲ್ಲೆ ನಡೆಸಲಾಗಿದೆ. ನಡು ರೋಡಲ್ಲಿ ಕ್ರಿಕೆಟ್ ಬ್ಯಾಟ್ ವಿಕೆಟ್ನಿಂದ ಭೀಕರವಾಗಿ ಥಳಿಸಲಾಗಿದೆ. ರಾಜೇಶ್ವರಿ ಮತ್ತು ಮಗನಿಂದ ಭೀಕರವಾಗಿ ಥಳಿಸಲಾಗಿದೆ. ಹಲ್ಲೆ ಮಾಡುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಅಷ್ಟೇನೆ. ಬೇಡ ಅಂದ್ಬಿಟ್ಟು ನಾವೇ ಮನೆ ಖಾಲಿ ಮಾಡ್ಕೊಂಬಂದ್ವಿ ಅಷ್ಟೇ ಅಲ್ಲಿಂದ. ಅದು ಬಿಟ್ಟರೆ ನಾನು ಅವ್ರ ಮನೆಗೆ ಹೋಗಿಲ್ಲ, ಅವ್ರು ನನ್ನ ಮನೆಗೆ ಬಂದಿಲ್ಲ, ನಾವು ರೋಡಲ್ಲೂ ಸಹ ಮಾತಾಡ್ಸೂ ಇಲ್ಲ ಅವ್ರನ್ನ ಯಾವತ್ತು. ಅದು ಬಿಟ್ಟರೆ ಈ ಬಕೆಟ್ ಯಾರು ಆಚೆ ಇಟ್ಟಿದ್ದಾರಲ್ಲ ಚಿಕ್ಕ ಬಕೆಟು, ಆ ಬಕೆಟಲ್ಲಿ ನೀರು ಮುಟ್ಟಿದ ಕಾರಣಕ್ಕೆ ಅದು ಗಲಾಟೆ ಆಗಿರೋದಷ್ಟೇ. ಸುಮಿತ್ರಾ ಅಂತ ಸರ್.
ಇನ್ನು ಒಟ್ಟಾರೆಯಾಗಿ ಮಗು ಬಕೆಟ್ನಲ್ಲಿ ಇದ್ದಿದ್ದಂತಹ ನೀರನ್ನ ಮುಟ್ಟಿದ್ದಕ್ಕೆ ಇಲ್ಲಿ ಮಗುವಿನ ತಂದೆ ತಾಯಿ ಮೇಲೆ ಭೀಕರ ಹಲ್ಲೆಯನ್ನ ನಡೆಸಲಾಗಿದೆ. ಅಂದ್ರೆ ಇಲ್ಲಿ ಅಸಲಿಗೆ ಏನ್ ಕಾರಣ ಅನ್ನುವಂಥದ್ದು ಗೊತ್ತಾಗ್ಬೇಕಾಗಿದೆ. ಯಾಕಂದ್ರೆ 2 ವರ್ಷಗಳ ಹಿಂದೆ ಈ ರಾಜೇಶ್ವರಿ ಮನೆಯಲ್ಲಿ ಸೌಮ್ಯ ದಂಪತಿ ಬಾಡಿಗೆಗಿರ್ತಾರೆ. ಬಾಡಿಗೆಗೆ ಇದ್ದಂತಹ ವೇಳೆ ಇಬ್ಬರ ನಡುವೆ ಆಗಾಗ ಸಣ್ಣ ಪುಟ್ಟ ಜಗಳಗಳು ಆಗ್ತಾ ಇರತ್ತೆ. ಕ್ಲೀನಿಂಗ್ ವಿಚಾರವಾಗಿ ಜಗಳ ನಡೀತಾ ಇರುತ್ತೆ. ನಂತರ ಮನೆ ಖಾಲಿ ಮಾಡಿ ಎದುರು ಮನೆಗೆ ಸೌಮ್ಯ ದಂಪತಿ ಶಿಫ್ಟ್ ಆಗಿರ್ತಾರೆ. ಅಂದ್ರೆ ವೈಯಕ್ತಿಕ ಕಾರಣಕ್ಕಾಗಿ ಇಲ್ಲಿ ತಂದೆ ತಾಯಿ ಮೇಲೆ ಹಲ್ಲೆ ನಡೆಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಒಂದು ಕ್ಷುಲ್ಲಕ ವಿಚಾರ ಇದು. ಮಗು ಬಕೆಟ್ನಲ್ಲಿನ ನೀರನ್ನ ಮುಟ್ಟಿದ್ದಕ್ಕೆ ಈ ರೀತಿಯಾಗಿ ತಂದೆ ತಾಯಿಗಳ ಮೇಲೆ ಹಲ್ಲೆಯನ್ನ ನಡೆಸ್ತಾರೆ ಅಂತ ಹೇಳಿದ್ರೆ ವೈಯಕ್ತಿಕ ದ್ವೇಷ ಇತ್ತು, ಹಾಗಾಗಿ ಆ ವಿಚಾರವನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ.
ಅದೇ ಸೈಡ್ ಇಟ್ಕೊಂಡು ಮಾಡಿದ್ರೆ ಮಾಡ್ಬೋದು ಸರ್ ಅಂತ ಅಂದಿದ್ದಕ್ಕೆ ಅವರು ನಮಗೆ ಧೈರ್ಯ ಕೊಟ್ಟರು. ಅಲ್ಲಮ್ಮ, ಈ ರೀತಿ ಇಷ್ಟೊಂದು ಬ್ಯಾಟ್ ತಗೊಂಡು ಒಂದು ಮಗು ವಿಚಾರಕ್ಕೆ ಹೊಡೆದಿದ್ದಾರೆ ಅಂದ್ರೆ ನೀವ್ ಯಾಕೆ ಹೆದರ್ತಾ ಇದ್ದೀರಾ?
ಇದು ಇದೇ ಕೇಸಾ? ಹಾಂ, ತಗೊಳ್ಳಿ.
ನೀವು FIR ಹಾಕಿ, ನೀವು ಸರ್ ಬೇಕಾದ್ರೆ ಕರ್ಸಿ ಅವ್ರ ಹತ್ರ ಮಾತಾಡಿ. ಅವರು ನಮ್ಮಿಂದ ಅವ್ರಿಗೂ ಏನೂ ತೊಂದರೆ ಆಗಲ್ಲ, ಅವ್ರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿದ್ದಕ್ಕೆ.
ಇನ್ನು ಕ್ರಿಕೆಟ್ ಬ್ಯಾಟ್ ಹಾಗೆ ವಿಕೆಟ್ನಿಂದ ಭೀಕರವಾಗಿ ಥಳಿಸಿದ್ದಾರೆ. 6 ವರ್ಷದ ಮಗು ಗಗನ್ ಅನ್ನುವಂತಹ ಮಗು ಬಕೆಟ್ನಲ್ಲಿನ ನೀರನ್ನ ಮುಟ್ಟಿದ್ದಕ್ಕೆ ಆ ಮನೆಯವರು ತಂದೆ ತಾಯಿ ಮೇಲೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಯಾಕಂದ್ರೆ ಆಗಾಗ ಈ ಇಬ್ಬರು ದಂಪತಿಗಳ ಮಧ್ಯೆ ಜಗಳಗಳು ಆಗ್ತಾ ಇತ್ತು. ಅಂದ್ರೆ ಎದುರು ಮನೆ ಹಾಗೆ ಪಕ್ಕದ ಮನೆ ಇಬ್ಬರ ನಡುವೆ ಕೂಡ ಆಗಾಗ ಜಗಳ ನಡೀತಾ ಇತ್ತು. ಸಣ್ಣ ಪುಟ್ಟ ವಿಚಾರಕ್ಕಾಗಿ ಅಥವಾ ಮನೆಯ ಮುಂದೆ ಕ್ಲೀನಿಂಗ್ ವಿಚಾರವಾಗಿ ಜಗಳ ನಡೀತಾ ಇತ್ತು. ಬಟ್ ಈಗ 6 ವರ್ಷದ ಮಗು ನೀರನ್ನ ಮುಟ್ಟಿದ್ದಕ್ಕೆ ರಾಕ್ಷಸರಂತೆ ಪೋಷಕರ ಮೇಲೆ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿದ್ದಾರೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಒಂದು ಮಗು ಬಕೆಟ್ನಲ್ಲಿನ ನೀರನ್ನ ಮುಟ್ಟಿದ್ದಕ್ಕೆ ಈ ರೀತಿಯಾಗಿ ಹಲ್ಲೆ ನಡೆಸಬೇಕಾ? ಜೊತೆಗೆ ಅದು ಅಸಲಿಗೆ ಕಾರಣನ ಅಥವಾ ಅಸಲಿಗೆ ಬೇರೆ ಕಾರಣ ಏನಾದ್ರೂ ಇದೆಯಾ? ಯಾಕಂದ್ರೆ ಈ ಹಿಂದೆ 2 ವರ್ಷಗಳ ನಡುವೆ ಕೂಡ ಇವರಿಬ್ರು ಮಧ್ಯೆ ಜಗಳಗಳು ನಡೀತಾ ಇತ್ತು, ಅದೇ ಈಗ ಕಂಟಿನ್ಯೂ ಆಗಿದೆಯಾ ಹೇಗೆ?
ಚೈತ್ರ, ಏನು ಮಗು ಒಂದು ಬಕೆಟ್ ನಲ್ಲಿದ್ದಂತ ನೀರು ಮುಟ್ಟಿತ್ತು ಅನ್ನೋ ಕಾರಣಕ್ಕೋಸ್ಕರ ಏನು ಹಲ್ಲೆನ ಏನು ತಂದೆ ತಾಯಿ ಮೇಲೆ ಒಂದು ಹಲ್ಲೆ ಮಾಡಿರುವಂತಹ ಘಟನೆ ಬ್ಯಾಡ್ರಳ್ಳಿ ಬಳಿ ನಡೆದಿರುವಂತದ್ದು. ಈಗ ನಮ್ ಜೊತೆ ಏನು ಹಲ್ಲೆಗೊಳಗಾಗಿರುವಂತಹ ಒಂದು ಗಂಗಾಧರ್ ಇದ್ದಾರೆ, ಅವ್ರನ್ನೇ ಕೇಳ್ಬೋದು ಏನಾಯ್ತು ಅಂತೇಳಿ. ಸರ್, ನಿಮ್ಮ ಮಗು ಅವತ್ತು ಮಗು ಬಕೆಟ್ ನಲ್ಲಿ ನೀರು ಮುಟ್ತು ಅಂತೇಳಿ ಒಂದು ಗಲಾಟೆ ಆಗಿದೆ, ನಿಮ್ಗೆ ಎಲ್ಲಿ ಹೊಡೆದ್ರು ಮತ್ತೆ ಏನಕ್ಕೆ ಈ ಒಂದು ಗಲಾಟೆ ಆಯ್ತು ಅಂತೇಳಿ?
ಸರ್, ಈಗ ಮಕ್ಕಳು ಸ್ಕೂಲಿಂದ ಬಂದ ಮೇಲೆ ಮನೇಲಿರಲ್ಲ, ಆಟ ಆಡೋಕೆ ಆಚೆಗಡೆ ಹೋಗ್ತವೆ. ಅವರು ನಾವು ಒಳಗಡೆ ಇರ್ತೀವಿ, ನಮ್ಮ ಮನೆಯವ್ರು ಹೊರಗಡೆ ಇರ್ತಾರೆ, ನಾನು ಗಾಡಿಗೆ ಹೋಗಿರ್ತೀನಿ, ಇಲ್ಲ ಮತ್ತೊಂದು ಊರ ಕಡೆ ಹೋಗಿರ್ತೀನಿ. ರೋಡಲ್ಲಿ ಆಟ ಆಡ್ತಾ ಇರ್ತಾರೆ. ಆಟ ಆಡುವಾಗ ಅಲ್ಲಿ ತೋರಿಸಿ, ಅದು ಝೂಮ್ ಮಾಡಿ, ಆ ರೋಡ್ ಸೈಡಲ್ಲಿ ಅವ್ರ ಗೇಟ್ ಒಳಗಡೆನೂ ಅಲ್ಲ, ಗೇಟಿಂದ ಆಚೆ ವೇಸ್ಟೇಜ್ ಹಾಕೋ ಒಂದು ಬಕೆಟ್ಗೆ ಇವರು ಮಕ್ಕಳು ಓಡಾಡ್ಕೊಂಡು ಆಟ ಆಡ್ಕೊಂಡು ಕೋಲ್ ಹಾಕೋದು ಮತ್ತು ಕಡ್ಡಿ ಅಳ್ಳಾಡ್ಸೋದು ಏನೋ ಮಾಡಿದ್ದಾರೆ. ಆ ಎಮ್ಮ ಅದಕ್ಕೆ ಮಗುವಿಗೆ ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಆವಾಗ ನಮ್ಮ ಮನೆಯವರು ಇಲ್ಲೇ ಇದ್ರಲ್ಲ, ಯಾಕೆ ಮಾತಾಡ್ತಿದ್ದೀರಾ, ಅದು ಹೆಂಗೆ ಮಾತಾಡ್ತಿದ್ದೀರಾ, ಏಯ್ ಬರ್ಬೇಡ್ರಿ ಕಣ್ರಪ್ಪ ಇದ್ದಾಗೆ, ಹೋಗ್ರೋ ನಿಮ್ಮ ಮನೆಗೆ ನೀವು.
ಮತ್ತೆ ಅವತ್ತು ಸಂಜೆ ಏನಾಯ್ತು ಸರ್? ನಿಮ್ಮ ಮನೆಗೆ ಎಷ್ಟು ಜನ ಬಂದಿದ್ರು, ಏನ್ರಲ್ಲಿ ಹೊಡೆದ್ರು
ಸರ್, ಎಲ್ಲ CCTV footage ಇದೆ, ಬಟ್ ನಾನು ಹೇಳ್ತಿದ್ದೀನಿ, ಸಂಜೆ 2:30 ಗಂಟೆಗೆ ಅವ್ರ ಮಗ ಇಲ್ಲಿ ಓಡಾಡ್ತಿದ್ರು. ಆ ಅಮ್ಮ ಜಗಳ ಆಯ್ತಲ್ಲ ಅವತ್ತು, ಅವ್ರ ಮಗ ಹೇಳಿದ್ದು ನಮ್ಮ ಮನೆಯವರಿಗೆ, ಕತ್ತರಿಸ್ತೀನಿ ಕೊಚ್ಚಾಕ್ತೀನಿ ಅಂತ. ಏನಕ್ಕೆ ನಿಮ್ಮ ಮನೆಗೆ ಆಸ್ತಿಗೆ ಏನಾರು ಬಂದಿದ್ದೀವಾ, ಏನಾದ್ರು ದುಡ್ಡು ಕೊಳ್ಳೆ ಹೊಡೆಯಕ್ಕೆ ಬಂದಿದ್ದೀವಾ, ನಿಮ್ಮ ಮನೆಯವ್ರಿಗೆ ಏನಾರು ಹಿಡ್ದು ಅಳ್ಳಾಡಿದೀವ, ನಿಮ್ಮ ಗೇಟ್ ಹತ್ರ ಬಂದಿದ್ದೀವ ನಾವು? ಇಲ್ಲ
ಅವತ್ತು ರಾತ್ರಿ ಏನಾಯ್ತು ಸರ್? ಮತ್ತೆ ಬ್ಯಾಟ್ರಿ
ಸರ್. 2:30 ಗಂಟೆಯಲ್ಲಿ ನಾನು ಅವ್ರನ್ನ ಕರೆದು ಕೇಳಿದೆ, ನಮ್ಮ ಮನೆಯವ್ರಿಗೆ ಯಾಕಪ್ಪ ನಮ್ಮ ಮಿಸ್ಸಸ್ಗೆ ಯಾಕೆ ಈ ಥರ ಮಾಡಿದ್ಯಾ, ಯಾಕೆ ಬೈದಿದ್ಯಾ, ಅವಕ್ಕೆ ವಾಚದಲ್ಲಿ ಯಾಕೆ ಮಾತಾಡಿದ್ಯಾ ಅಂತ ಕೇಳಿದ್ಕೆ ಅವ್ರೇನೂ ಮಾತಾಡಲಿಲ್ಲ. ಅವ್ರ ಪಡಿನ ಅವ್ರು ಒಳಗೆ ಹೋದರು, ನನ್ನ ಪಡಿ ನಾನು ಒಳಗೆ ಹೋದೆ. ರಾತ್ರಿ 9 ಗಂಟೆಗೆ ನಾವು ಇನ್ನೇನು ಊಟ ಮಾಡಿ ಮಲಗೋ ಟೈಮಲ್ಲಿ, ಊಟ ಮಾಡೂ ಇರಲಿಲ್ಲ, ಇನ್ನೇನು ಪ್ರಿಪೇರ್ ಆಗ್ತಾಯಿದ್ದೆ ಊಟಕ್ಕೆ. ಆ ಟೈಮಲ್ಲಿ ಬಂದು ಡೋರ್ ತಟ್ಟಿದ್ರು. ಯಾರು ಅಂತ ನಮ್ಮ ಮನೆಯವರು ಕೇಳಿದರು. ಇಲ್ಲ, ನಿಮ್ಮ ಮನೆಯವ್ರನ್ನ ಕರೀರಿ ಅಂತಂದರು. ಇಲ್ಲ ಹೇಳಿ ನನ್ನ ಹತ್ರನೇ ಕರಿಯಮ್ಮ ನಿಮ್ಮ ಅಮ್ಮನ ನಿನ್ನ ಯಜಮಾನರಂತ ಜೋರಾಗ ಆವಾಜ್ ಹಾಕಿದಾಗ ನಮ್ಮ ಮನೆಯವ್ರಿಗೆ ಡೌಟ್ ಬಂದು ಯಾಕೆ ಯಾಕೆ ಅಂತ ಕೇಳಿದಾಗ, ಇಲ್ಲ ನಾನು ಯಾಕೆ ಇಷ್ಟೊಂದು ಚರ್ಚೆ ಮಾಡ್ತಾರಲ್ಲ, ನಾವು ತಿಳ್ಕೊಂಡು ಗಣೇಶ ಚಂದ ವಸೂಲಿಗೆ ಯಾರೋ ಬಂದಿರ್ತಾರೆ, ಅಷ್ಟೊಂದು ಇಷ್ಟೊಂಥರ ಮಾಡಲ್ಲ ಅಂತ ಹೇಳಿದಾಗ ನಾನು ಬಂದೆ. ನಾನು ಮುಖ ನೋಡಿದಕ್ಕೆ ಕೊಳ್ಪಟ್ಟೆ ಇಟ್ಕೊಂಡು ಆಚೆಗೆ ಎಳ್ಕೊಂಡ್ರು. ನಾನು ಕೊಳ್ಪಟ್ಟೆ ಇಟ್ಕೊಂಡು ಆಚೆಗೆ ಎಳ್ಕೊಂಡ್ರು ಡೈರೆಕ್ಟಾಗಿ.
ಎಷ್ಟು ಜನ ಇದ್ರು ಸರ್ ಎಲ್ಲ?
ಸರ್, ಸುಮಾರು ಒಂದು 6 ರಿಂದ 7 ಜನ ಸರ್.
ಏನಿತ್ತು ಅಂದ್ರೆ ಕೈಯಲ್ಲಿ ಏನೇನಿತ್ತು ಅವ್ರ ಕೈಯಲ್ಲಿ?
ಅವ್ರ ಹತ್ರ ವಿಕೆಟು, ಬ್ಯಾಟ್ಸ್
ನಿಮ್ಗೆ ಎಲ್ಲೆಲ್ಲಿ ಹೊಡೆದ್ರು ಅಂತ?
ನನಗೆ ಡೈರೆಕ್ಟ್ ಹಣೆಗೆ ಹೊಡೆದ್ರು. ಅದು ಸ್ಟಿಚ್ ಹಾಕಿದ್ದ ಮುಂಚೆನೂ ನನ್ನ ಹತ್ರ ಫೋಟೇಜ್ ಇದೆ, ನಾನು ಆಮೇಲೆ ಕೊಡ್ತೀನಿ ನಿಮಗೆ. ಈಗ ಏನು ಕೊಟ್ಟಿದ್ದೀನಿ ಅದು ಸಾಕಾಗಿಲ್ಲ ಅಂದರೆ ಇನ್ನೂ ಎವಿಡೆನ್ಸ್ ನನ್ನ ಹತ್ರ ಇದೆ.
ಮೊದಲು ನೀವು ಅವ್ರ ಮನೇಲಿ ಬಾಡಿಗೆಗಿದ್ರ ಅಥವಾ ಏನು?
ಇಲ್ಲ ಇಲ್ಲ, ನಾವು ಬಾಡಿಗೆಗಿಲ್ಲ. ನಮ್ಮ ಅತ್ತಿಗೆಯವರು ಅವರು ಮನೇಲಿದ್ದರು, ನಮ್ಮ ಮಕ್ಕಳು ಎದುರು ಬದುರು ಮನೆಯಲ್ಲಿ ಬಂದ್ಬಿಟ್ಟು ಓಡಾಡೋರು, ಆಟ ಆಡೋರು. ಅಯ್ಯಮ್ಮಂಗೆ ಅದು ಸಹಿಸೋಕಾಯ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ನಮ್ಮ ಅತ್ತಿಗೆರು ಇಲ್ಲಿ ಮೇಲೆ ಮನೆ ಖಾಲಿ ಆಯಿತು, ಇಲ್ಲಿಗೆ ಶಿಫ್ಟ್ ಆದರು. ಅಷ್ಟೇ ವಿಚಾರ, ಬೇರೆ ಏನಿಲ್ಲ.
ಮತ್ತೆ ಚೈತ್ರ ನೋಡ್ಬೋದು ಏನು ಈ ಒಂದು ಮನೆ ಗಲಾಟೆ ಆಗಿರುವಂತದ್ದು. ಇದೇ ಮನೆಯಲ್ಲಿ ಅವತ್ತು ಸಂಜೆ ಗಲಾಟೆ ಆಗುತ್ತೆ. ನಾನತ್ರ ಏನು ಇಲ್ಲಿ ಮನೆಗೆ ನುಗ್ಗಿದಂತ ಒಂದು 7-8 ಜನ ಏನಿದ್ರೆ ಆ ಮನೆ ಒಂದು ವಿಂಡೋವನ್ನು ಕೂಡ ಒಡೆದು ಒಂದು ಡ್ಯಾಮೇಜ್ ಮಾಡುವಂತ ಕೆಲಸ ಆಗುತ್ತೆ. ಮತ್ತೆ ಅವತ್ತು ಹಲ್ಲೆಗೊಳಗಾಗಿರುವಂತ ಮಹಿಳೆ ಏನಿದ್ರೆ ಅವರು ಕೂಡ ಇಲ್ಲಾಂದ್ರೆ ಸೌಮ್ಯ ಅವರನ್ನು ಕೂಡ ಕೇಳ್ಬೋದು ಅವತ್ತು ಏನ್ ಇನ್ಸಿಡೆಂಟ್ ಆಯ್ತು ಅಂತೇಳಿ. ಯಾಕಂದ್ರೆ ಅವರು ಮನೆಯಲ್ಲಿದ್ದಂತ ಸಂದರ್ಭದಲ್ಲಿ ಈ ಒಂದು ಗಲಾಟೆ ಕೂಡ ಆಗಿರುವಂತದ್ದು. ಸದ್ಯ ಈಗಾಗಲೇ ಪೊಲೀಸ್ ಠಾಣೆಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಮತ್ತೆ ಏನು ಈ ಒಂದು ಇನ್ಸಿಡೆಂಟ್ ಆಗೋದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಆ ಒಂದು ಇಲ್ಲಿ ಕಾಣ್ತಿರುವಂತ ಒಂದು ಬಕೆಟ್ ಏನಿದೆ ಆ ಒಂದು ಬಕೆಟ್ ಇಂದಲೇ ಈ ಒಂದು ಇನ್ಸಿಡೆಂಟ್ ಆಗುತ್ತೆ. ಸದ್ಯ ಈಗ ಇಲ್ಲಿ ಸೌಮ್ಯ ಅವರಿದ್ದಾರೆ, ಅವರನ್ನು ಕೇಳ್ಬೋದು. ಮೇಡಮ್, ಅವತ್ತು ಏನಾಯ್ತು ಅಂತ ಹೇಳಿ ಇನ್ಸಿಡೆಂಟ್ ಇಲ್ಲಿ
ಸರ್
ಅವತ್ತೇನಾಯ್ತು, ಗಲಾಟೆ ಕಾರಣ ಏನು ಅಂತ?
ಸರ್, ಒಂದು ಮಗು ವಿಚಾರಕ್ಕೋಸ್ಕರ ಗಲಾಟೆ ಆಗಿರೋದು. ಆ ಮಗು, ನನ್ನ ಮಗು ಹೋಗಿ ಕಾಲಲ್ಲಿ ನೀರು ಬಕೆಟು ಆಡ್ಸಿದ್ದಕ್ಕೆ ಒಂದು ಅವ್ರ ಮನೆ ಹೆಂಗಸರು ನಾವು ಜಗಳ ಆಡಿದ್ವಿ. ಮಾತು ಮಾತು ಬೆಳೀತು. ಬೆಳೆದಾದ್ಮೇಲೆ ಮಗ ಮೇಲ್ ನಿಂತ್ಕೊಂಡು ಕತ್ತರಿಸಾಕ್ತೀನಿ ಅಂತ ಎಲ್ಲ ಬೈದ, ತಲೆ ಹೊಡೆದಾಕ್ತೀನಿ ಅಂತ ಎಲ್ಲ ಬೈದಿದ್ದಾನೆ. ಕೆಳಗೆ ಬಂದು ಮಾತಾಡೋ ನೀನು, ಮೇಲೇನ ಮಾತಾಡೋದು ಅಂತ ನಾವು ಅಷ್ಟಾಗಿ ಮಾತಾಡಿದ್ವಿ. ಅವರು ಅಷ್ಟಾಗಿ ಮಾತಾಡಿದಾಗ ನಾವು ಮಾತಾಡ್ಲೇಬೇಕಲ್ವಾ, ಮಾತಾಡಿದೀವಿ. ಆಮೇಲೆ ಆಮೇಲೆ ಎಲ್ಲ ಅವರು ಇವರು ಎಲ್ಲ ಬಂದು ಸ್ವಲ್ಪ ಸಮಾಧಾನ ಮಾಡಿದ್ರು, ಸುಮ್ಮನೆ ಆದ್ವಿ. ನಮ್ಮ ಮನೆಯವರು ಊರಿಗೆ ಹೋಗಿ ಬಂದು ಕೇಳಿದ್ರು ಇಲ್ಲೇನೆ. ಅವನು ಅಲ್ಲಿ ಹೋಗ್ತಾ ಇದ್ದ, ನಮ್ಮ ಮನೆಯವ್ರು ಇಲ್ಲೇ ನಮ್ಮನೆ ಗೇಟ್ ಮುಂದೆನೆ ಕುತ್ಕೊಂಡು, ಏನಪ್ಪ ಹೆಂಗ್ಸ್ ಹತ್ರ ಮಾತಾಡೋದು, ಗಂಡ್ಸ್ ಹತ್ರ ಮಾತಾಡೋ ನೀನು ಅಂತ ನಮ್ಮ ಮನೆಯವರು ಎರಡು ಮಾತಾಡಿದ್ರು. ಮಾತಾಡಿದ್ಮೇಲೆ ಅವಾಗ ಏನು ಮಾತಾಡಿಲ್ಲ ಅವನು. ಮಾತಾಡಾದ್ಮೇಲೆ ಏಕ್ತಮು 9 ಗಂಟೆ ರಾತ್ರಿ 9 ಗಂಟೆ 9:15 ಟೈಮಲ್ಲಿ ಇಬ್ಬರು ಹುಡುಗರನ್ನ ಕಳಿಸಿದಾನೆ ಮುಂದೆ. ನಿಮ್ಮ ಮನೆಯವ್ರನ್ನ ಕರೀರಿ, ನಿಮ್ಮ ಮನೆಯವ್ರನ್ನ ಕರೀರಿ ಅಂತ ಬಾಕ್ಲು ತಟ್ಟಿ ಕರೆದ್ರು. ಸರಿ, ಏನಣ್ಣ, ಏನು ಹೇಳೋಣ, ಏನು ಸಮಾಚಾರ ಹೇಳು ಅಂತ ಅಂದೆ. ಇಲ್ಲ, ಅವನು ಕರಿ, ಅವನು ಕರಿ ಅಂತ ಏಕವಚನದಲ್ಲಿ ಮಾತಾಡಿದ್ರು. ಕರಿ ಅಂತ ಅಂದ ಮೇಲೂ ನಮ್ಮ ಮನೆಯವ್ರ ಮಖ ಕಂಡಿದ ತಕ್ಷಣ ಕೊಲ್ಪಟ್ಟಿ ಹಿಡಿದು ಏಕ್ತಮ್ಮು ಬ್ಯಾಟು, ಕ್ರಿಕೆಟ್ ಬ್ಯಾಟ್ ತಗೊಂಡು ತಲೆಗೆ ಹೊಡೆದ್ರು.
ಮೇಡಮ್, ಎಷ್ಟು ಜನ ಇದ್ರು? ಮತ್ತೆ ನಿಮ್ಮನ್ನು ಕೂಡ ರಸ್ತೆಯಲ್ಲಿ ಅವರು ಹೊಡಿತಾ ಇರೋದು ದೃಶ್ಯಗಳು ಕೂಡ ರೆಕಾರ್ಡ್ ಆಗಿದೆ. ಆಗ ನೀವು ಹೆಂಗೆ ಕಾಪಾಡ್ಕೊಳಕ್ ಟ್ರೈ ಮಾಡಿದ್ರಿ ಅಂತ?
ಸರ್, ನಮ್ಮ ಮನೆಯವ್ರನ್ನ ಹೊಡೆದಾದ್ಮೇಲೆ ನಾನು ಕಾಪಾಡ್ಕೊಳ್ಳೋಕೆ ತುಂಬಾ ಪ್ರಯತ್ನ ಪಟ್ಟೆ. ಆದರೂ ನನಗೆ ಅವರು ಹೊಡೆದ್ರು, ತುಂಬಾ ಹೊಡೆದ್ರು. ಅಲ್ಲಿ ಬ್ಯಾಟಿಂದ ನಮ್ಮ ಮನೆಯವ್ರಿಗೆ 2 ಸಲ ಓಪನ್ ಮಾಡಿದ್ದಾರೆ. ಓಪನ್ ಮಾಡಾದ್ಮೇಲೆ ರಕ್ತ ಹೋಗ್ತಾ ಇದ್ರು ನಾನು ಅವ್ರ ಮನೆ ಹೆಂಗಸನ್ನ ಕರಿಯಕ್ ಹೋದೆ, ಅವ್ರ ತಾಯಿನ ಕರಿಯಕ್ ಹೋದೆ. ಮಗ ಕರ್ಕೊಂಬಂದಿದ್ದ, ತಾಯಿನ ಕರಿಯಕ್ ಹೋದೆ. ಬಾರಮ್ಮ, ನನ್ ಗಂಡನ್ ಸಾಯಿಸ್ತಾರೆ ಬಾ, ನೀನ್ ಹೇಳ್ಬಾ, ನೀನ್ ಹೇಳ್ಬಾ ಅಂತ ಕರೆದ್ರು ಅವಳು ಸತ್ರೆ ಸಾಯ್ತಾನೆ ಹೋಗು ಅಂತ ಅಂದ್ಲು. ಸರಿ, ನಾನು ಅಲ್ಲಿ ನಿಂತ್ಕೊಳಕ್ ಆಗಿಲ್ಲ, ಬಂದೆ. ಇಲ್ಲಿ ಬಂದು ನೋಡಿದ ತಕ್ಷಣ ಫುಟೇಜಲ್ಲಿ ನೋಡಿದೀರಾ, ನನ್ನ ಹಿಂದೆನೆ ಅವ್ರ ಮಗ ಚೆಕ್ಸ್ ಶರ್ಟ್ ಹಾಕಿದ್ದೀನಲ್ಲ ಅವನೇ ಮಗ, ಅವನು ನನ್ನ ಟಾರ್ಗೆಟ್ ಇಟ್ಟು ಹೊಡೆದಿದ್ದಾನೆ. ಕಾಲಲ್ಲೆಲ್ಲ ಒದ್ದಿದ್ದಾನೆ, ಬಟ್ಟೆ ಹರಿದು ಎಲ್ಲ ಸ್ಕ್ರಾಚಸ್ ಮಾಡಿದ್ದಾರೆ.
ಬನ್ನಿ ಬೇಗ.
ಅಂತ
ಅವ್ರು 307 ತಗೊಂತಾರಂತೆ.
ಎಲ್ಲ ಮಾಡಿ ನನಗೆ ಮಾನಭಂಗ ಮಾಡಿದ್ದಾರೆ ಸರ್. ಅದರಿಂದ ನನಗೆ ತುಂಬ ನೋವಾಗಿದೆ. ಅವನು ಒಂದು ಹೆಣ್ಣು ಅನ್ನೋ ರೀತಿನೂ ವರ್ತನೆ ಇಲ್ಲ, ರಾಕ್ಷಸರ ಥರ ವರ್ತನೆ ಮಾಡಿದ್ದಾರೆ.
ಮತ್ತೆ ಚೈತ್ರ, ನೋಡ್ಬೋದು ಈ ಒಂದು ಘಟನೆ ನಡೆದಿರುವಂತಹ ದೃಶ್ಯ ಏನು ದೃಶ್ಯಗಳನ್ನು ಕೂಡ ನೋಡ್ಬೋದು. ಯಾಕಂದ್ರೆ ಈ ಒಂದು ಮಹಿಳೆ ಹೇಳುವಂತೆ ಈ ಒಂದು ಏನು ನೀರಿನ ಒಂದು ಪಾರ್ಟ್ ಏನಿದೆ, ಆ ಒಂದು ಪಾರ್ಟ್ ಇಂದ ಈ ಒಂದು ಇನ್ಸಿಡೆಂಟ್ಗೆ ಕಾರಣ ಅಂತೇಳಿ ಈಗ ಸದ್ಯ ಗೊತ್ತಾಗಿರೋದು ಚೈತ್ರ.
Okay, thank you Muniraju ತಮ್ಮೆಲ್ಲ ಡೀಟೇಲ್ಸ್ಗೆ.